ಕುಶಲರೇ, ನಿಂತಂತ ನಿಪುಣರೇ, ಕುಡ್ಕೊಂಡು ಬರ್ತಿರೋ ಭಕ್ತ್ರೆ, ನನ್ನ ನೋಡಕ್ ಬಂದಿರೋ ಅಭಿಮಾನಿಗಳೇ, ಎಣ್ಣೆಕ್ಲೆ ನೋಡಕ್ ಬಂದಿರೋ ಗಂಡೈಕ್ಲೆ, ಗಂಡೈಕ್ ನೋಡಕ್ ಬಂದಿರೋ ಎಣ್ಣೈಕ್ಲೆ, ಅತ್ತ ಇತ್ತ ಗಮನ ಕೊಡದೆ ಈ ಕಾಡೇಶಿ ಅತ್ತ ಗಮನ ಕೊಟ್ಟು ಕಿವಿ ಕೊಟ್ಟು ಕೇಳಿ. ಊರುಗೂರೆ ದೇಶದಲ್ಲೇ ಏಡ್ಸ್ ರೋಗ ಬಂದು ಮನಗದೆ. ಇದಕ್ಕಿನ್ನೂ ಔಷಧಿನೇ ಕಂಡಿಡ್ದಿಲ್ಲ. ಈ ರೋಗ ಬರದೇ ಇದ್ದಂಗೆ ನಾವು ತಡೆಗಟ್ಟಬೇಕು. ಅದಕ್ಕೇನಪ್ಪ ಮಾಡಬೇಕು ಅಂದ್ರೆ, ರಕ್ತ ತಗೋಬೇಕಾದ್ರೆ, ರಕ್ತ ಕೊಡ್ಬೇಕಾದ್ರೆ ಟೆಸ್ಟ್ ಮಾಡಿಸ್ಬಿಟ್ಟು ತಗೋಬೇಕು. ಅಪ್ಪಿ ತಪ್ಪಿ ಟೆಸ್ಟ್ ಮಾಡದೆ ತಗೊಂಡ್ರೆ ಆಟೋಮೆಟಿಕ್ ಫಿಕ್ಸು ಏಡ್ಸ್ ರೋಗ ಬಂದೇ ಬಿಡ್ತದೆ. ಏಡ್ಸ್ ರೋಗ ಇನ್ನೊಂದ್ರಾಗೂ ಬರ್ತದೆ, ಡಾಕ್ಟ್ರು ಕೊಡೋ ಇಂಜೆಕ್ಷನ್ ಬರ್ತದೆ. ಹೆಂಗಪ್ಪ ಅಂತೀರ? ರೋಗಿ ಇರೋನಿಗೆ ಇಂಜೆಕ್ಷನ್ ಕೊಟ್ಬಿಟ್ಟು ಅದೇ ಸೂಜಿ ನಿಮಗೂ ಕೊಟ್ಟರೆ ಆಟೋಮೆಟಿಕ್ ಬತ್ತು. ಅದಕ್ಕೆ ಇಂಜೆಕ್ಷನ್ ತಗೋಬೇಕಾದ್ರೆ ಹೊಸ ಸಿರಿನ್ ತಂದು ಬೋಡಿಸ್ಕೋಬೇಕು. ಇಲ್ಲ ಅಂದ್ರೆ ಕುದಿಸಿದ ನೀರಲ್ಲಿ ಸೂಜಿನ ಕಾಯಿಸ್ಬಿಟ್ಟು ಚುಚ್ಚಿಸ್ಕೋಬೇಕು. ಇಲ್ಲ ಅಂದ್ರೆ ಬಂದೇ ಬಿಡ್ತದೆ, ಇನ್ನೊಂದ್ರಾಗೂ ಬರ್ತದೆ. ನೀವು ಸೇವಿಂಗ್ ಮಾಡೋ ಬ್ಲೇಡ್ನಾಗ ಬರ್ತದೆ. ಹೆಂಗಪ್ಪ ಅಂತೀರಾ? ಕಾಯಿಲೆ ಇರೋ ರೋಗಿ ಕೆರೆದ್ಬಿಟ್ಟು ಅದೇ ಬ್ಲೇಡ್ ನಿಮಗೂ ಗಡ್ಡ ಕೆರೆದ್ರೆ ಬಂದೇ ಬಿಡ್ತದೆ. ಅದಕ್ಕೆ ಹೊಸ ಬ್ಲೇಡ್ ತಂದು ಸೇವಿಂಗ್ ಮಾಡಿಸ್ಕೋಬೇಕು. ಇಲ್ಲ ಅಂದ್ರೆ ನಿಮ್ಮ ನಿಮ್ಮ ಮನೇಲಿ ನೀವೇ ಮಾಡ್ಕೋಬೇಕು. ಇನ್ನೊಂದ್ರಾಗೂ ಬರ್ತದೆ. ದಯವಿಟ್ಟು ನಮ್ಮ ಅಕ್ಕ ತಂಗಿರು, ನಮ್ಮ ತಾಯಿ ಅಂದ್ರು ಬೇಜಾರು ಮಾಡ್ಕೋಬಾರ್ದು. ಏನಪ್ಪ ಈ ಕಾಡೇಸಿ ಹಿಂಗಂತವನೇ ಅಂತ ಬೇಜಾರೇ ಮಾಡ್ಕೋಬಾರ್ದು. ಯಾವ್ದ್ರಲ್ಲಪ್ಪ ಅಂತೀರಾ? ನಿಮ್ ನಿಮ್ ಗಂಡದ್ರಿಂದಲೂ ಬರ್ತದೆ. ಹೆಂಗಪ್ಪ ಅಂತೀರಾ? ನಿಮ್ ನಿಮ್ ಯಜಮಾನ್ರು ಬೇರೆ ಇರ್ತಾವ ಸಂಬಂಧ ಇಟ್ಕೊಂಡು ನಿಮ್ ಬಂದು ಸಂಸಾರ ಮಾಡಿದ್ರೆ ಆಟೋಮೆಟಿಕ್ ಫಿಕ್ಸು ಬಂದೇ ಬಿಡ್ತದೆ. ಅದಕ್ಕೆ ನಿಮ್ ನಿಮ್ ಗಂಡಂದ್ರು ಕಬ್ಬನ್ ಗದ್ದೆ, ಮಿಸಿನ ಮನೆ, ತುಂಡುಗೋಡೆ ಆಡದೆ ಇದ್ದಂಗೆ ಕಾಪಾಡ್ಕೋಬೇಕು.
ಹಂಗೆ ನಮ್ಮ ಗಂಡಸ್ರುವೆ ನಮ್ಮ ಅಣ್ಣ ತಮ್ಮಂದ್ರುವೆ ಹೊಸಿ ಎತ್ತರಿಕೆಯಿಂದ ಇರ್ಬೇಕು, ಯಾರೂ ಬೇಜಾರು ಮಾಡ್ಕೋಬಾರ್ದು. ಯಾಕಪ್ಪ ಅಂತೀರಾ? ನಿಮ್ಮ ನಿಮ್ಮ ಮನೇಲಿ ನಿಮ್ಮ ನಿಮ್ಮ ತಾಯಂದ್ರು, ನಿಮ್ಮ ಮನೆ ಹೆಣ್ಮಕ್ಳು ಎಲ್ಲ ಚೆನ್ನಾಗಿರ್ಬೇಕಂದ್ರೆ ಶ್ರೀಕೃಷ್ಣ ಪರಮಾತ್ಮನಂಗೆ ಆಗ್ಬಾರ್ದು, ಶ್ರೀರಾಮಚಂದ್ರನಂಗಿರ್ಬೇಕು. ಶ್ರೀರಾಮಚಂದ್ರನಂಗೆ ಏಕಪತ್ನಿ ವ್ರತಸ್ಥನಾಗಿರ್ಬೇಕು. ಏಕಾಪತ್ನಿ ವ್ರತಸ್ಥನ ಆದ್ರೆ ಆಟೋಮೆಟಿಕ್ ಫಿಕ್ಸು ಬಂದೇ ಬಿಡ್ತದೆ. ಏನಿಲ್ಲ, ತಮಟೆ ಕುಡ್ತಾ ಇರೋದೆ, ಕೂರ್ಜ ಮೇಲೆ ಹೋಯ್ತಾ ಇರೋದೆ. ಅದಕ್ಕೆ ದಯವಿಟ್ಟು ನಿಮ್ಮ ನಿಮ್ಮ ಗಂಡ್ರನ್ನ ಎಲ್ಲ ಜೋಪಾನ ಮಾಡಿ ಬಿಗಿ ಬಂದೋಬಸ್ತ್ ಮಾಡ್ಕೊಳ್ಳಿ, ಮಾಡ್ಕೊಳ್ರಿ.
ಏನೋ ಕಾಳೇಶಿ, ಏನೋ ವಟ ವಟ ಅಂತ ಮಾತಾಡ್ದಂಗಿತ್ತಲ್ಲ, ಏನ್ ಸಮಾಚಾರ?
ಅಯ್ಯೋ ನನ್ನ ಬಂಗಾರಿ,
ಏ ಅಲ್ಲೇ ಇರು, ನೀನ್ ಆ ಎಕ್ಸ್ಟ್ರಾ ಅಲ್ಲ ಬಿಟ್ಕೊ ಬರ್ಬೇಡ, ನಂಗೆ ಡ್ರಾಕುಲ ನೆನ್ಪಾಯ್ತದೆ.
ಆಯ್ತಿರ್ಲಿ, ಹೊಸಿ ಅಡ್ಜಸ್ಟ್ ಮಾಡ್ಕೋ.
ಆಯ್ತು ಹೇಳು.
ಇಡೀ ಊರ್ಗೂರೆ ಏಡ್ಸ್ ರೋಗ ಬಂದು ಮನಗದೆ.
ಹಾ
ನೀನು ನಿಮ್ಮ ಅಪ್ಪನುವೆ ಹಿಂಗೆ ಓಡಾಡ್ತಾ ಇರ್ರಿ, ಒಂದೇ ಸಲ ಏಕ್ ದಮ್ ಬಡ್ಕ ಹೊರ್ಗೋಯ್ತಾ ಆಡ್ತದೆ.
ಹಾ ಆಯ್ತಾಯ್ತಿರು, ಅದಂಗಾಗುತ್ತೆ ಅಂತ ತಾನೇ ನಾನು ನಿನ್ನ ಹತ್ರ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿರೋದು.
ಅಯ್ಯೋ ನನ್ನ ಬಂಗಾರಿಯೇ, ಜಾಸ್ತಿ ನುಲಿಬೇಡ ತಡಿಯ, ಅರ್ಜೆಂಟ್ ಮಾಡ್ಬಿಡ. ಮಾಡ್ತೀನಿ ನಾನು, ಮಾಡೋಕೆ ಇರೋದು.
ಹ್ಮ್
ನಿಮ್ಮ ಅಪ್ಪಂದಿಲ್ವೇ?
ಲ ನೀ ಮಾಡೋದು ಯಾರಿಗ್ಲ?
ನಿಮ್ಮ ನೀನಿಗೆ?
ಮತ್ ನಮ್ಮ ಅಪ್ಪನ ಕಟ್ಕೊಂಡು ಏನ್ ಮಾಡಿಯೇ?
ಅಯ್ಯೋ ಸುಮ್ಮನೆ ಕೇಳಿದೆ.
ಮಾಡು ಮತ್ತೆ ಬೇಗ.
ಅಯ್ಯೋ ಅರ್ಜೆಂಟ್ ಮಾಡ್ಬಾರ್ದು ಕಣೆ,
ಯಾಕೆ?
ಹೊಸಿ ತಡ್ಕೋಬೇಕು.
ಸರಿ ಆಯ್ತು, ಬೇಗ ಬೇಗ ಮಾಡು, ತಡ್ಕೊಳಕ್ಕಾಯ್ತೇನು.
ಇದು ಯಾಕೆ ಇಷ್ಟೊಂದು ಅರ್ಜೆಂಟು ಚೆನ್ನೆ?
ಹಾ
ಈಗ ಎತ್ಬಿಟ್ಟು ಮಾಡೋಣ, ಬಿಚ್ಬಿಟ್ಟು ಮಾಡೋಣ?
ಏಯ್,
ಅಯ್ಯೋ ನೀನ್ ಮನೆಯೊಳಗೆ ಹೋಗ, ರಾವ್ಕೆ ತೋಳ ಎತ್ಬಿಟ್ಟು ತೋಳು ಮಾಡೋಣ, ಇಲ್ಲ ಸೊಂಟ ಲೋಡೆ ಜಾರ್ಸ್ಬಿಟ್ಟು ಸೊಂಟಕ್ಕೆ ಮಾಡೋಣ ಅಂತ ಕೇಳಿದೆ.
ನೀನ್ ಹಿಂಗ ಆಡ್ತೀಯ ಅಂತ ಅನ್ಬಿಟ್ಟೆ ನಾನು ಲಾಡಿಲಂಗ ಹಾಕ ಬಂದಿಲ್ಲ, ಜಾರಿಸ್ಬಿಡ್ತೀಯ ಅಂತಾನೆ. ಅದಕ್ಕೆ ನೋಡು ನಿನ್ನಂತವ್ರಿಗೆ ಅಂತಾನೆ ಬಿಟ್ಕ ಬಂದಿದ್ದೀನಿ, ಇಲ್ಲೇ ಮಾಡು.
ಓಹೋ, ನೀನ್ ನಾನೇ ಪಾಸ್ಟು ಅಂದ್ರೆ ನೀನ್ ನನಗಿಂತ ಪಾಸ್ಟು.
ನಮ್ಮವ್ವ ನನ್ನ 7 ತಿಂಗಳಿಗೆ ಉದುರಿಸ್ಬಿಟ್ಲುಕಲ್ಲ.
ವಾ
ಯಾ
ಚೆನ್ನೆ
ಓ ಇನ್ನೂ ಚುಚ್ಚೆ ಇಲ್ಲ, ಆಗ್ಲೇ ಆರ್ತದೆ ನಿಂದು.
ಚೆನ್ನಾಗಿದ್ದ ಅಂತ ಟೆಸ್ಟ್ ಮಾಡ್ತಾನೆ, ಟೆಸ್ಟು.
ಹಾ ಹಾ ನೋಡು, ನಿನಗ್ ಭರವಸೆ ಇದ್ರೆ ಹಾಕು.
ಚೆನ್ನಿ ಹಾಕನೆ. ಏ ಫುಲ್ ಫಿಕ್ಸ.
ಆ ಆಯ್ತು, ಹುಷಾರು, ನೋವು ಮಾಡಬಾರ್ದು.
ಹಾ ಅಯ್ಯೋ ಇರು, ಇದು ಯಾಕೆ ಹಿಂಗ ಅಡಿಯ? ಅಯ್ಯೋ ಚೆನ್ನಿ ತೋಳೇನೆ ಇದು.
ಸಾವಿರದ ಇದ್ರೆ ಒಳ್ಳೆ ಬಾಳೆ ದಿಂಡು ದಿಂಡಿದಂಗದೆ. ಸಾವಿರದ ಇದ್ರೆ ಸಾವಿರನ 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 ಅನ್ನಿಸ್ತಾ ಇದೆ.
ಲೋ, ಅದು ಎಷ್ಟು ದಿನದಿಂದ ಬರ್ಗೆಟ್ಟಿದ್ಲ ನೀನು?
ಇವತ್ತೆಲ್ಲ ತೀರಿಸ್ಕೊಬಿಡ್ತೀನಿ.
ಥೂ ನಿನ್ನ, ಈಗೇನ್ ಹಿಂಗೆ ಸೌರ್ತಾನೆ ಇರ್ತೀಯ ಇಲ್ಲ ಮಾಡ್ತೀಯಾ ಅಂತ?
ಚೆನ್ನಿ, ನಾನು ಇಂಜೆಕ್ಷನ್ ಹಾಕ್ಬೇಕಾದ್ರೆ ನೀನು ಅಳ್ಳಾಡೋದು ಹೊಲ್ಗಾಡೋದು ಅದೆಲ್ಲ ಮಾಡ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಆದರೆ ಜವಾಬ್ದಾರಿ ನಾನಲ್ಲ.
ಆ ಆ ಆ ಆ ಆ ನಾವ್ ಹಾಕೋರು ಬೈಯಕ್ಕೆ ಅಳ್ಳಾಡ್ತೀವಪ್ಪ, ನೀವು ಹಾಕೋರು ನೆಟ್ ಹಾಕ್ಬೇಕು ನೀವು.
ಚೆನ್ನಿ, ನಾನು ನೆಟ್ಗೆ ಹಾಕ್ತೀನಿ, ನೀನು ಒಂಚೂರು ಹಿಂಗೆ ಅಳ್ಳಾಡ್ಬಿಟ್ರೆ ಏನು ಮಾಡೋದು?
ಆ ಸರಿ ಆಯ್ತು, ನಿಧಾನಕ್ಕೆ ಹಾಕು, ನೋವು ಮಾಡಬೇಡ. ಜಾಣ ನೀನು, ಬಂಗಾರ ನೀನು.
ಚೆನ್ನಿ, ಹಾಕ್ತಾಯಿದ್ದೀನಿ
ಆ ಏಯ್ ನಿಧಾನ ನಿಧಾನ, ಭಯ ಆಯ್ತದೆ.
ಹಾಕ್ತಾಯಿದ್ದೀನಿ ಇರು. ಆಯಿತು.
ನಿಧಾನ ನಿಧಾನ ನಿಧಾನ. ಆ, ಆ, ಆ!
ಅಯ್ಯೋ ಚಿನ್ನಿ, ನಾನು ಇಂಜೆಕ್ಷನ್ ಹಾಕ್ತಾ ಇದ್ನಾ, ನೀನು ಅಳ್ಳಾಡ್ಬಿಟ್ಟಿಯಾ? ಇಂಜೆಕ್ಷನ್ ಮುರಿದೋಯ್ತು.
ಅಯ್ಯಯ್ಯೋ, ಇಲ್ಲೇ ಇದೆ ನಿಂದು, ಕಿತ್ಕೊಳ್ಳೋ, ನಮ್ಮ ಅಪ್ಪ ಬರೋ ಹೊತ್ತಾಯ್ತು.
ಹ್ಞೂ. ಅಯ್ಯೋ ಚೆನ್ನಿ, ನನಗೆ ಬರೀ ಹಾಕದ್ ಮಾತ್ರ ಗೊತ್ತು. ಆ ಬಡ್ಡಿ ಇದೆ ಡಾಕ್ಟ್ರು ಹಾಕದ್ ಮಾತ್ರ ಹೇಳ್ಕೊಟ್ಟವನೆ, ತಾಗಿದೇ ಹೇಳ್ಕೊಟ್ಟಿಲ್ಲ.
ಹಾಕಕ್ಕೂ ಮುಂಚೆ ತಾನೇ ಹೇಳ್ಬೇಕು ನೀನ್ ಇದನ್ನ, ನನಗೆ ಹಾಕಕ್ ಮಾತ್ರ ಬರುತ್ತೆ, ತೆಗಿಯಕ್ ಬರೋದಿಲ್ಲ ಅಂತ. ಅಪ್ಪ
ಯಪ್ಪೇ.
ಅಪ್ಪ
ಶಿವನೇ ಬಸವಲಿಂಗ, ಇವ್ರೇನಪ್ಪ ಇಡೀ ಊರು ಮೈಸೂರಾಗ ಮೈಸೂರಲ್ಲಿ ಕಾಡೇಸಿ ಏನ್ ಮಾಡ್ದ ಕಾಟಲ್ಲಪ್ಪ. ಏನಾಯ್ತು ಮಗಳೇ?
ಅಪ್ಪಯ್ಯ, ನೀನ್ ಬೆಳಿಗ್ಗೆ ಯಾರಿಗೂ ಗೊತ್ತಾಗ್ದಂಗೆ ಕಾಡೇಶಿ ಹತ್ರ ಹೋಗಿ ಮೆತ್ ಮೆತ್ತಗೆ ಹಾಕಿಸ್ಕೊ ಬಾ ಅಂತ ಹೇಳಲಿಲ್ವಪ್ಪಯ್ಯ?
ಹಾಕ್ನಿಲ್ವವ್ವ?
ಹಾಕದ, ಆದ್ರೆ ಅವ್ನ್ ಸಾಮಾನ್ ಇಲ್ಲೇ ಬಿಟ್ಬಿಟ್ಟವನೆ.
ಮತ್ತೆ ಲೋ ನಿನ್ ಮನೆ
ಕಿತ್ಕೊಳ್ಳೋ ನಿನ್ ಸಾಮಾನು ಅಂತಂದ್ರೆ ನಂಗೆ ಹಾಕಕ್ ಮಾತ್ರ ಗೊತ್ತು, ಕಿತ್ಕೊಳ್ಳೋಕ್ ಗೊತ್ತಿಲ್ಲ ಅಂತವನೆ ಕಣಪ್ಪ.
ಏ ಕಾಡೇಸಿ, ಏನ ಒಳಗೆ ಬಿಟ್ಬಿಟ್ಟಿದ್ಯಂತಲ್ಲ?
ಅಯ್ಯೋ ಮಾವ, ಇಂಜೆಕ್ಷನ್ ಹಾಕ್ತಿದ್ನಾ, ನಿನ್ನ ಮಗಳು ಅಳ್ಳಾಡ್ಬಿಟ್ಲಾ, ಇಂಜೆಕ್ಷನ್ ಮುರ್ದೇ ಹೋಯ್ತು.
ಹಾ ಹಾ,
ಆ ಮನೆಯಲ್ಲಿ ಡಾಕ್ಟ್ರು ಹಾಕದ್ ಮಾತ್ರ ಹೇಳ್ಕೊಟ್ಟವನೆ, ತೆಗಿದ್ದೇ ಹೇಳ್ಕೊಡ್ಲಿಲ್ಲ.
ನನ್ನ ಮಗಳ ಕೈ ತೀರ್ಸ್ಬಿಟ್ಟಿಯಲ್ಲ.
ಲೋ
ಅಂದದ್ ಕೋಳಿ ಚಿನ್ನದ ಮೊಟ್ಟೆ ಇಕ್ತಬೇಕಲ್ಲ.
ಆ
ಏನ್ ಲಾಂಗ್ ನೋಡ್ತಾ ಇದೆಯೇ?
ಓ ಮಾವ, ಅಂದದ ಕೋಳಿ ಚಿನ್ನದ ಮೊಟ್ಟೆ ಇಕ್ತದೆ ಅಂದಿಲ್ಲ,
ಲೇ ನನ್ ಮಗನೇ,
ಹಿಂದೆ ಇಕ್ಕದ ಮುಂದೆ ಇಕ್ಕದು ಅಂತ ನೋಡ್ತಿದ್ದೆ.
ಲೇ ನನ್ ಮಗನೇ, ಅಂದದ ಕೋಳಿ ಚಿನ್ನದ ಮೊಟ್ಟೆ ತರ ಅಂತ ಹೇಳಿದಿಕ್ಕಲ್ಲ.
ಹಂಗಂದ್ಯಾ?
ಹಾ,
ಅಪ್ಪ ನೋಯ್ತೈತೆ.
ಲೋ
ಹೆಂಗಾರ ಮಾಡಿ ಪ್ಲಾನ್ ಮಾಡಿ ತಗಿಲ್ಲ.
ಲೋ ಮಾವ, ನೀನೇನು ತಲೆ ಕೆಡಿಸ್ಕೋಬೇಡ. ನಿನ್ನ ಮಗಳು ಚೆನ್ನಿಯ ನಮ್ಮ ಹಾಸ್ಪಿಟ್ಲ್ ಒಳಗೆ ಕರ್ಕೊ ಹೋಗಿ ಕೈಯ ಕತ್ತರಿಸಿ ಕೈ ಮಾಗೋಜ್ ಮಾಡಿ ಸೂಜಿ ವಾಪಸ್ ತೆಗೆದ್ಬಿಟ್ಟು ಹಂಗೆ ಸೇರಿಸ್ಬಿಡ್ತೀನಿ.
ಲೇ ನನ್ನ ಮಗಳ ಕೈ ತೀರ್ಸ್ಬಿಟ್ಟಿಲ್ಲ, ಏನ್ ಮಾಡ್ಕಲ? ಲೋ, ನನ್ನ ಮಗಳಿಗೆ ಕೈಗೆ ರವಷ್ಟು ಏನಾರ ಹೆಚ್ಚು ಕಡಿಮೆ ಆದ್ರೆ ನಿನ್ನ ಸುಮ್ಮನೆ ಬಿಡಲಕ್ಕಲ್ಲ.
ಲೋ ಮಾವ, ನೀನೇನು ಟೆನ್ಷನ್ ತಗೋಬೇಡ. ಆ ಮೂಲೆಯಲ್ಲಿ ಒಂದು ಹಗ್ಗ ಅದೆ, ಹೋಗಿ ಎತ್ಕೊಬಾ.
ಲೋ, ಹಗ್ಗ ಹಾಕಿ ನಾಚಿಕೆ ಹಾಕ್ಬಿಟ್ಟೆ ಹೆಂಗ್ಲಾ?
ಲೋ ಮಾವ, ಕಾಂಪೌಂಡ್ರು ನಾನು ನೀನು, ಸೂಜಿ ತುತ್ತು ನಾನು ನೀನು, ಅಂತ ಹೇಳ್ದಷ್ಟು ಮಾಡು ಹೋಗು.
ನೀನ ಕಣಪ್ಪ, ನೀನ ಕಣಪ್ಪ, ನಿಜವಾಗ್ಲೂ ಹಗ್ಗ ತರಲೇಬೇಕಲ್ಲ.
ತಗೋ ಬಾ.
ಅಪ್ಪ
ಅಪ್ಪೇ ಹಾಕೋಕ್ ಮುಂಚೆ ಹಾಕು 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 ಅನ್ಸ್ಕೊಬಿಟ್ಟು ಹಾಕ್ಸ್ಕೊಬಿಟ್ಲು. ಈಗ ಯಪ್ಪೇ ಅಂತಳೆ.
ನಂಗೇನ್ ಗೊತ್ತು, ನಿಂಗೆ ಹಾಕಕ್ ಮಾತ್ರ ಗೊತ್ತು ಅಂತ.
ಏ ಚೆನ್ನಾಗಿ ಹಾಕ್ತೀನಿ,
ಅದೇ ತೆಗಿಯಕ್ ಮಾತ್ರ ಬರಲ್ಲ ನಾನು.
ನೀನು ಅಲ್ಲಾಡ್ಬಿಟ್ಟಿಯಲ್ಲ, ನನ್ ತಪ್ಪೆ.
ಅಪ್ಪ
ತಕಲ, ಈ ಹಗ್ಗದಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ?
ನಾನೇನೋ ಒಂದು ಮಾಡ್ತೀನಿ, ನಾನು ಹೇಳ್ದಂಗೆ ಮಾಡು ಮಾವ ನೀನು.
ಹ್ಞೂ ಮಾಡಪ್ಪ ದೇನು.
ಆತ ನಡಿ. ಓ ಮಾವ, ಈ ಹಗ್ಗವ ನಿನ್ ಮಗಳು ಸೊಂಟಕ್ಕೆ ಹಾಕ್ಬಿಟ್ಟು ನಿನ್ ಕೈ ಕೊಡ್ತೀನಿ, ಹಿಡ್ಕೋ.
ಹಾ ಹಾ ಹಾಕ್ಬಿಟ್ಟು ಹಾ
ಬಿಡಪ್ಪ, ಯಾಕೆ ಬಿಡು.
ಮಾವ, ಹಗ್ಗ ಹಿಡ್ಕೊಂಡು ಅತ್ತ ಹೇಳಿ, ಸೂಜಿ ಹಿಡ್ಕೊಂಡು ಇತ್ತ ಎಳಿತೀನಿ.
ಹಾ ಹಾ ಎಳೆದ್ಬಿಟ್ಟು ಹಾ ಆಯ್ತು ಕಣಪ್ಪ.
ಹಂಗಂದ್ರೆ ಸೂಜಿ ಬರ್ತದಲ್ಲ?
ಹಂಗಂದ್ರೆ ಸೂಜಿ ಬರ್ತದ್ಲ?
ಓ ಮಾವ, ಚುಚ್ಚಿರೋದು ನಾನು ನೀನು, ಕಾಂಪೌಂಡ್ರು ನಾನು ನೀನು, ಅಂತ ಹೇಳ್ದಷ್ಟು ಮಾಡು.
ನೀನ ಕಣಪ್ಪ, ನೀನ ಕಣಪ್ಪ. ಆಯ್ತು ಕಣಪ್ಪ.
ಸರಿಯಾ
ಹಾ
ಮಾವ? ಒಂದು
ಹಾ
ಮಾವ, ಎರಡು
ಹಾ ಹಿಡ್ಕೊತ.
ಮಾವ, ಮೂರು.
ಏ ಅಪ್ಪಯ್ಯ, ಸೂಜಿ ಬಂತು, ಸೂಜಿ ಬಂತು, ಸೂಜಿ ಬಂತು.
ಸುಮಾರು ನೋಡು, ನಡ ಬೇರೆ ನಡ ನೋವಾಗ್ಬಿಡ್ತದೆ,
ಚೆನ್ನಿ, ನಿಮ್ಮಪ್ಪ ಬಿದ್ದಿರೋ ಫೋರ್ಸ್ ನೋಡಿದ್ರೆ ಇವತ್ತೆಲ್ಲ ಮ್ಯಾಕ್ ಕೇಳೋಕಿಲ್ಲ.
ಆ?
ಬಾ, ಅದೇ ಗ್ಯಾಪಲ್ಲಿ ಒಂದು ಮಾಡ್ಕೊಡುಮ.
ಏನ?
ಅಯ್ಯೋ ಡ್ಯಾನ್ಸು
ಹೋಗ, ಯಾವ ನೋಡಿದ್ರು ಬರೀ ಡ್ಯಾನ್ಸ್ ಅಂತಾನೆ. ನನ್ಗಿರೋದು ಒಬ್ನೇ ಅಪ್ಪ. ಬಾ, ಹಿಡ್ಕೊಂಡು ಎತ್ತೋಣ.
ಹಂಗಂದಿಯಾ?
ಹ್ಮ್ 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 ಹಾ.
ಓಲಿ ಬಿಡು, ಏನ್ ಕೊಡಪ್ಪ, ಕಣ್ ಕೊಟ್ಟು ದೇವ್ರಿಗಿಂತ ಹೆಚ್ಚು. ನಡಿ.
ಅಯ್ಯಯ್ಯೋ ಚೆನ್ನಿ, ಏನ್ ದಪ್ಪ ಅದೆ?
ಏನು? ಏ ಏನು?
ಅಯ್ಯೋ ನಿಮ್ಮ ಅಪ್ಪನ ಬಾಡಿ.
ಏ ಅವನಿನ್ನೂ ಸತ್ತಿಲ್ಲ ಬಾಡಿ ಅನ್ನಕ್ಕೆ.
ಹೋಗ್ಲಿ ಬಿಡ ಚೆನ್ನಿ, ತಲೆ ಹಿಡ್ಕೊಬಿಡು.
ಅದೇ ನನಗೂ ಎಲ್ಲಿ ಹಿಡ್ಕೋಬೇಕು ಅಂತ ಗೊತ್ತೈತೆ, ಎಲ್ಲ ಉಂಡುಂಡೆಗೆ ಕಾಣ್ತೈತೆ.
ನಿಂಗೆ ಎಲ್ಲೆಲ್ಲಿ ಬೇಕಲ್ಲಿ ಹಿಡ್ಕೋ, ಹೊಸಿ ಮ್ಯಾಕೆತ್ತಮ್ಮ.
ಹ್ಞೂ ಸರಿ ಬಾ, ಎತ್ತಾಗಿ.
ಅವ್ವ ಹೋಯ್ತಲ್ಲವ ನನ್ ಸೊಂಟ. ಲೇ ಏನಾರ ಮಾಡ್ಲಾ, ಸೊಂಟ ಹೋಯ್ತು.
ಓ ಮಾವ, ನೀನೇನು ಹೆದರ್ಕೋಬೇಡ. ನಮ್ಮ ಹಾಸ್ಪಿಟ್ಲು ಒಳಗೆ ಹೋಗಿ ಎರಡು ಇಟ್ಟು ಉದ್ದಿ ನಾವು ಹಂಗೆ ದನಿಗೆ ಸುತ್ತ ಸೂಜಿ ಅವೆ ತಗೊಬಂದ್ಬಿಟ್ಟು ಈ ಕಡೆ ರುಂಡಿಗೊಂದು ಈ ಕಡೆ ಕುಂಡಿಗೊಂದು ಕೊಟ್ರೆ ಸೊಟ್ಕಾಗಿರೋ ಸೊಂಟ ನೆಟ್ಕಾಗೋಯ್ತೆ.
ಅಪ್ಪ ಕಡೆಸಿ ನಿನ್ ಸವಾಸನೇ ಬೇಡ. ನಮ್ಮೂರು ಬುರ್ರಂಗಡಿಗೆ ಹೋಗಿ 90 ಎಣ್ಣೆ ತಕೊಂಡು ನನ್ನ ಮಗಳ ಕೈಲಿ ನಾಟಿ ಕೋಳಿ ಸಾರು ಮಾಡಿಸ್ಕೊಂಡು ತೆಳ್ಳಗೆ ಮುದ್ದೆ ಮಾಡ್ಕ ಉಂಡ್ಬಿಟ್ರೆ ಸೊಟ್ಕಿರೋ ಸೊಂಟ ನೆಟ್ಗಾಗ್ಬಿಡ್ತದಕ್ಕಲ್ಲ. ನಿನ್ ಸವಾಸನೆ ಬೇಡ, ಹೋಗಲ್ಲೇ.
ಹಂಗಂದ್ಯಾ? ನಿಮ್ಮ ಅಪ್ಪ ಮಕ್ಳ ಏನಾರ ಮಾಡ್ಕೊಂಡು ಹಾಳ ಹೋಗಿ.
ಅವ್ವ ಮಗಳೇ, ನಡೆ ಮುರಿದೋಗದೆ
ಅಪ್ಪಯ್ಯ.
ಕುಸ್ಸಂಗಲ್ಲ ಆಯ್ತು.
ಅನ್ಕಂದ ಸುಮ್ಗೆ ನಾಟಕ ಮಾಡ್ದೆ ಕಣವ್ವ ನನ್ನ ಮಗಳಿಗೆ.
ಇಲ್ವಪ್ಪಯ್ಯ. ಏ ನೀನ್ ಯಾರಪ್ಪಯ್ಯ? ನೇರಳು ಕೆರೆ ಹುಲಿ ಕಣಪ್ಪಯ್ಯ, ಹುಲಿ. ನಿನ್ ಸೊಂಟ ಎಲ್ಲ ಅಳಬೇಕು ಅಪ್ಪಯ್ಯ.
ಅವ್ವ ಮಗಳೇ, ಅವ್ವ ಮಗಳೇ, ನಿನ್ನಂತ ಮಗಳಿಲ್ಲ, ನನ್ನಂತ ಅಪ್ಪಿಲ್ಲ.
ಹಾ ನಿಜ ಕಣಪ್ಪಯ್ಯ, ಎಲ್ಲಿ ಹುಡುಕಿದ್ರು ನಿನ್ನಂತ ಬೋಂಡ ತರ ಇರೋ ಅಪ್ಪಯ್ಯ ನನಗೆ ಎಲ್ಲೂ ಸಿಗಲ್ಲ ಕಣಪ್ಪಯ್ಯ.
ಸರಿ ಕಣವ, ಆಯ್ತು.